ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಸೇವಂತಿಗೆ, ಬಿಳಿ ಸೇವಂತಿಗೆ ಹೂವು ಬಿಡ್ತಾ ಇದೆ ಈಗ. ಪಕ್ಕದಲ್ಲಿ ನಾನು ಪಿಂಕ್ ಕಲರ್ ಸೇವಂತಿಗೆ ಇಟ್ಟಿದ್ದೆ. ಮೋಸ್ಟ್ಲಿ ಪಾಲಿನೇಷನ್ ಆಗಿ ಸ್ವಲ್ಪ ಡಿಫ್ರೆಂಟ್ ಕಲರಲ್ಲಿ ಬಂದಿದೆ. ಒಂದೆರಡು ಮಾತ್ರ ಒಂದಿಷ್ಟು ವೈಟಲ್ಲಿದೆ, ಉಳಿದಿದ್ದೆಲ್ಲ ಸ್ವಲ್ಪ ಲೈಟ್ ಪಿಂಕ್ ಕಲರಲ್ಲಿ ಬರ್ತಾ ಇದೆ. ಗಿಡ ತುಂಬ ಬಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಬನ್ನಿ, ಇದು ನೋಡಿ, ಇವತ್ತು ಈ ಗಿಡದ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದು ಅಜೂಬಾ ಗಿಡ ಅಂತ ಹೇಳ್ತಾರೆ. ಅಂದರೆ ಹಿಂದಿನಲ್ಲಿ ಅಜೂಬಾ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಇದಕ್ಕೆ ಏನು ಹೆಸರಿದೆ ಅಂತ ನನಗೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದು ಆ್ಯಕ್ಚುಲಿ ಎಲೆಗಳೆಲ್ಲ ಗ್ರೀನ್ ಆಗಿರುತ್ತೆ. ತುಂಬ ಹಳೆ ಗಿಡ ಆಗಿರೋದ್ರಿಂದ ಸ್ವಲ್ಪ ರೆಡ್ಡಿಶಲ್ಲಿ ಇದೆ ಈ ಎಲೆಗಳೆಲ್ಲ. ನೋಡಿ, ಇದು ಒಂದು ಎಲೆಯಿಂದನೇ ಹುಟ್ಕೊಳುವಂಥ ಗಿಡ ಇದು. ಇದರಲ್ಲಿ ಒಂದು ಎಲೆ ನೀವು ತೊಗೊಂಡು ಬಂದರೆ ಸಾಕಷ್ಟು ಗಿಡಗಳು ನಿಮಗೆ ಸಿಕ್ಕತ್ತೆ. ಇದು ಏನಂದರೆ ವಿಂಟರ್ ಸೀಸನ್ನಲ್ಲಿ ಮಾತ್ರ ಹೂಗಳನ್ನ ಕೊಡುತ್ತೆ. ಹೂವಲ್ಲಿ ಏನು ಅಂತ ಸುಗಂಧದ ವಾಸನೆ ಇರಲ್ಲ, ಕ್ಯಾಶುವಲ್ ಆಗಿ ಹೂವುಗಳನ್ನ ಕೊಡುತ್ತೆ ಅದು ವಿಂಟರ್ ಸೀಸನ್ನಲ್ಲಿ ಮಾತ್ರ. ನೋಡಿ, ಎಲೆಯಿಂದ ಗಿಡಗಳು ಸಣ್ಣ ಸಣ್ಣ ಸಸಿಗಳು ಹುಟ್ಕೊಂಡು ಕೆಳಗಡೆ ಬಿದ್ದಿದ್ದಾವೆ ಸಾಕಷ್ಟು. ಇನ್ನೊಂದಿಷ್ಟು ಅಲ್ಲೇ ಪಕ್ಕದಲ್ಲೇ ಬಿದ್ದು ನೋಡಿ, ಗ್ರೀನ್ ಕಲರಲ್ಲಿ ಕಾಣ್ತಾ ಇದೆಯಲ್ಲ, ಆ ಕಲರಲ್ಲಿ ಇರುತ್ತೆ ಇದು. ಸಾಕಷ್ಟಾಗುತ್ತೆ. ಒಂದು ಎಲೆ ತೊಗೊಂಡು ಕೆಲವೊಂದನ್ನು ನಾವು ಕಟಿಂಗಿಂದ ನೆಡ್ಬೋದು, ಕೆಲವೊಂದನ್ನು ಬೀಜದಿಂದ ನೆಡ್ಬೋದು. ಇದು ಒಂದು ಎಲೆ ಇದ್ದರೆ ಸಾಕು ಫ್ರೆಂಡ್ಸ್, ಒಂದು ಎಲೆಯಿಂದ ಬರುವಂಥ ಗಿಡಗಳು ಸಾಕಷ್ಟಿದೆ. ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನಾನು, ಯಾವ್ಯಾವ ಗಿಡಗಳು ಎಲೆಯಿಂದ ಹುಟ್ಕೊಳತ್ತೆ ಅಂತ. ಸದ್ಯಕ್ಕೆ ಇದು ನೋಡಿ, ಇದಕ್ಕೆ ನೀವು ತುಂಬ ದೊಡ್ಡ ಪಾಟ್ ಏನು ಬೇಕಾಗಲ್ಲ. ಪಾಟ್ ಸೈಜು ಅಂತ ನೀವು ಕೇಳೋದಾದರೆ ತುಂಬ ದೊಡ್ಡದೇನು ಬೇಕಾಗಲ್ಲ. ಸಣ್ಣ ಪಾಟಲ್ಲೂ ಈ ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಒಂದು ಎಲೆಯಿಂದನೇ ಸಾಕಷ್ಟು ಸಸಿಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನೋಡಿ, ನನ್ನ ಪಾಟಲ್ಲಿ ನಾನು ಥರ್ಮೋಕೋಲ್ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಇದು ಆ್ಯಕ್ಚುಲಿ ಕಪ್ಪು ಅದೆಲ್ಲ ಬರುತ್ತಲ್ಲ, ಅದಕ್ಕೆ ಥರ್ಮೋಕೋಲ್ ಕೊಟ್ಟಿರ್ತಾರೆ ನೋಡಿ ಬಾಕ್ಸು, ಅದರಲ್ಲೇ ನಾನು ಹಾಕಿರೋದು. ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಅದರಲ್ಲಿ ಬೇರೆ ಬೇರೆ ಗಿಡನೂ ಇದೆ, ಹಾಗೆ ಈ ಗಿಡಗಳು ಕೂಡ ಸಾಕಷ್ಟಿದೆ. ಇದು ಏನಂದರೆ, ನೀವು ಒಂದು ಎಲೆನ ತೊಗೊಂಡು ಹಾಗೆ ಒಂದು ಸ್ವಲ್ಪ ನೆಲದಲ್ಲಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದು ಬೇರು ಸಮೇತನೇ ಇರುತ್ತೆ. ಆಮೇಲೆ ಈ ಥರ ಎಲೆ ಒಳಗಡೆನೇ ಬೆಳೆದಿರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ನೀವು ಮಣ್ಣಲ್ಲಿ ಹಾಕಿದ್ರೂ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದಕ್ಕೆ ಗೊಬ್ಬರ ಅಂತೂ ನೀವು 6 ತಿಂಗಳಿಗೆ ಒಂದು ಸಾರಿ ಹಾಕಿದ್ರೂ ನಡೆಯುತ್ತೆ. ಆ ಥರದ ಗಿಡ ಇದು. ಇದಕ್ಕೆ ಜಾಸ್ತಿ ಗೊಬ್ಬರ ಬೇಕಾಗಲ್ಲ. ಇದಕ್ಕೆ ನೀರು ಕೂಡ ಅಷ್ಟೇ ತುಂಬ ಏನು ಬೇಕಾಗಲ್ಲ, ತುಂಬ ಕಡಿಮೆ ನೀರಲ್ಲಿ ಇದು ಬದುಕುತ್ತೆ. ಇದು ಒಂದು ರೀತಿ ಸೆಕ್ಯುಲೆಂಟ್ ಜಾತಿಗೆ ಸೇರಿದಂಥ ಗಿಡ ಇದು. ಇದನ್ನು ನೋಡಿ, ಈ ರೀತಿ ಎಲೆನ ತೆಗೆದ್ಬಿಟ್ಟು ಈ ಥರ ಮಣ್ಣಲ್ಲಿ ಹಾಗೆ ಮಣ್ಣಿಗೆ ಟಚ್ ಆಗೋ ಥರ ಸೈಡ್ಸಿಗೆ ನೀವು ಇಟ್ಬಿಟ್ರು ಅದು ತುಂಬ ಚೆನ್ನಾಗಿ ಬರುತ್ತೆ. ಆ ರೀತಿಯಾಗಿ ಬೆಳೆಯುವಂಥ ಗಿಡ ಇದು.
ಇನ್ನು ಇದಕ್ಕೆ ಸನ್ಲೈಟ್ ಸ್ವಲ್ಪ ಬೇಕೇ ಬೇಕು. ನೀವು ನೆರಳಲ್ಲಿ ಬೆಳಿತೀನಿ ಅಂದರೆ ಸರಿ ಹೋಗಲ್ಲ, ಸ್ವಲ್ಪನಾದರೂ ಇದಕ್ಕೆ ಬಿಸಿಲು ಬೇಕೇ ಬೇಕು. ನೋಡಿ, ಇದ್ರ ಹೂವು ಈ ರೀತಿಯಾಗಿ ಕಾಣುತ್ತೆ. ನನಗೇನು ಅಷ್ಟು ಚೆನ್ನಾಗಿ ಅನಿಸಲ್ಲ, ಬಟ್ ಪಿಂಕಿಶ್ ಕಲರ್ ಇರೋದ್ರಿಂದ ಗಾರ್ಡನಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಇದ್ದರೆ. ಬಟ್ ವರ್ಷಕ್ಕೆ ಒಂದು ಸಾರಿ ಮಾತ್ರ ಇದು ಹೂಗಳನ್ನ ಕೊಡುತ್ತೆ. ಇದು ಮೆಚೂರ್ ಆದ ತಕ್ಷಣ ಸ್ವಲ್ಪ ಕಡ್ಡಿ ಎಲ್ಲ ಒಣಗೋದಂಗೆ ಆಗುತ್ತೆ, ಎಲೆಗಳು ಕೆಲವೊಮ್ಮೆ ಉದುರೋಗೋಕೆ ಶುರುವಾಗುತ್ತೆ. ಆ ಥರದ ಗಿಡ ಇದು. ಇನ್ನು ಇದಕ್ಕೆ ಮಣ್ಣು ಏನು ತುಂಬ ಜಾಸ್ತಿ ಬೇಕಾಗಲ್ಲ, ಯಾಕಂದರೆ ಪಾಟು ನಾವು ಸಣ್ಣದೇ ಯೂಸ್ ಮಾಡೋದ್ರಿಂದ ಮಣ್ಣು ತುಂಬಾ ಜಾಸ್ತಿ ಬೇಕಾಗಲ್ಲ. ಸ್ವಲ್ಪ ಸ್ಯಾಂಡಿ ಸಾಯಿಲ್ ಇರಬೇಕು, ಅಂದರೆ ಮರಳು ಹಾಕಿದಂಥ ಮಣ್ಣನ್ನು ನೀವು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಾರಿ ನೀವು ವರ್ಮಿ ಕಂಪೋಸ್ಟನ್ನು ಹಾಕಿದ್ರೆ ಮತ್ತೆ ಒಂದು 6 ತಿಂಗಳು ಬಿಟ್ಟು ನೀವು ಏನಾದರೂ ಇದಕ್ಕೆ ಫರ್ಟಿಲೈಸರ್ನ ಕೊಡ್ಬೋದು. ನೋಡಿ, ಇದು ಒಂದು ಸಸಿ ಏನು ಅದು ಎಲೆಯಿಂದ ಹುಟ್ಕೊಂಡಿದೆಯಲ್ಲ, ಅದನ್ನೇ ನಾನು ತೊಗೊಂಡು ಬಂದು ಈ ರೀತಿ ಮಣ್ಣಲ್ಲಿ ಹಾಕಿ ಮುಚ್ಚಿ ಬೇರುಗಳನ್ನ ಮುಚ್ಚಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿದ್ರೆ ಸಾಕು, ನಿಮಗೆ ಗಿಡ ಚೆನ್ನಾಗಿ ಬರುತ್ತೆ. ನೀವು 5 ಇಂಚು ಪಾಟಲ್ಲೂ ಕೂಡ ಇದನ್ನು ಬೆಳ್ಕೊಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.